ದ್ವೇಷ ಇಟ್ಕೊಂಡೇನೋ ಮಾಡ್ತಾರೆ ಕಾಣ್ತಾರೆ ಎಲ್ಲ ಎಮ್ ಎಲ್ ಬಹಳ ಸಂತೋಷವಾಗಿದ್ದಾರೆ ನಮ್ಮ ಸರ್ಕಾರ ಸುಭದ್ರವಾಗಿದೆ ನಾವು ಕರೆದು ನಾವು ಅದನ್ನ ಹೇಳ್ಬೇಕು ನಮ್ಮ ಪಕ್ಷದ ಸಚಿವರು ರಾಜಣ್ಣವರು ಕ್ರಾಂತಿ ಆಗುತ್ತೆ ಅಂತ ಸಚಿವ ಬದಲಾವಣೆ ಆಗಿದೆ ಅಶೋಕ್ ಪಟ್ಟದ ಆಕಾಂಕ್ಷೆ ಸಚಿವ ಸಂಪುಟ ಆಕಾಂಕ್ಷಿ ಅಂತೂ ಗ್ಯಾರಂಟಿ ಬಟ್ ರಾಜಣ್ಣ ಅವರು ವೈಯಕ್ತಿಕ ಬೇಕಾದ್ರೆ ಅವ್ರಿಗೆ ಕೇಳಬೇಕು ಅವರು ಬಹಳ ಹಿರಿಯರು ಕೇಳಬೇಕು ನಮಗೆ ನಾನು ಮಂತ್ರಿ ಮಂಡಲ ಆಗಲೇಬೇಕು ಅಂತ ಮೊದಲಿಂದ ನಾನು ಭಾಳ ಸೀನಿಯರ್ ಇದ್ದೀನಿ ಅದು ನನ್ನದು ಅಪ್ರೆಕ್ಷನ್ ಇದ್ದೇ ಇದೆ ಅದೀಗ ಬೆಡಿಗೆ ಅವಕಾಶ ಕೊಟ್ಟರೆ ಅಂತ ಅದಕ್ಕೆ ಆಹ್ವಾನ ಕೊಟ್ಟಿಲ್ಲ ಅಂತಂದ್ರೆ ಒಂದ್ ವೇಳೆ ಅಂದ್ರೆ ಹೋಗಿ ತಾವನ್ನ ಅಪ್ರೋಚ್ ಮಾಡ್ತೀರಾ ನಾನು ಅಪ್ರೋಚ್ ಮಾಡಲ್ಲ ನಮ್ಗೇನು ಕೆಲಸ ಏನು ನಾವು ಯಾರ ಮೇಲೆ ಕಂಪ್ಲೇಂಟ್ ಮಾಡೋ ಸ್ಟೇಜ್ ಇಲ್ಲ ಎಲ್ಲ ಚೆನ್ನಾಗಿದೆ ನಾವು ಯಾಕೆ ಹೋಗ್ಬೋದಿಲ್ಲ ಮರ್ಯಾದೆ ಹೆಸರು ಅಂದರೆ ಅವ್ರು ಕರೆದ್ರೆ ಹೋಗ್ಬೇಕು ಇಲ್ಲ ಸುಮ್ಮ ಸುಮ್ಮನೆ ಹೋಗ್ಬೋದು ಸುಮ್ಮನೆ ನಾವು ಹೋಗೋದು ಅವ್ರು ನಿಮ್ಗೆ ಯಾಕೆ ಬಂದ್ರೆ ಅನ್ನೋದು ಯಾಕೆ ಬೇಕು ನಮಗೆ ನಮ್ಮ ಗೌರವವಾಗಿ ಗೌರವಾಗಿ ಶಾಸಕರು ಯಾವ ಥರ ಇರ್ಬೋದು ಆ ಥರ ಇರ್ತೀವಿ ಕರ್ಸರೆ ಹೋಗ್ಬಿಡಲ್ಲ ಚರ್ಚೆ ಚರ್ಚೆ ಆಗ್ತಾ ಇಲ್ಲ ಸಿಎಂಟ್ ನೋ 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 ಪವರ್ ಶೇರಿಂಗ್ ನೋ ಚರ್ಚೆ ಆಗ್ತಾ ಇಲ್ಲ ಎಲ್ಲ ನಿಮ್ ಮೀಡಿಯಾದ ಎಲ್ಲ ಹೋಗಪ್ಪ ಅಷ್ಟೇ ಅದ್ರ ಬಗ್ಗೆ ಯಾರು ಚರ್ಚೆ ಆಗ್ತಾ ಇಲ್ಲ ಅದ್ರ ಬಗ್ಗೆ ಇದೇ ಇಲ್ಲ ನಿನ್ನೆ ನೋಡಿದ ನಿನ್ನೆ ಕಾರ್ಯಕ್ರಮಕ್ಕೆ ಡಿ ಕೆ ಶಿವಕುಮಾರ್ ಅವರಿಗೆ ಏನ್ ಹೇಳಿದ್ದಾರೆ ನಾನು ಸಿದ್ದರಾಮಯ್ಯ ಒಂದೇ ಕೊನೆವರೆಗೂ ಅವರೇ ಇರ್ತಾರೆ ಅಂತ ಅವರೇ ಹೇಳಿದ್ದಾರೆ ನಾನು ಹೇಳೋದಲ್ಲ ಡಿ ಕೆ ಶಿವಕುಮಾರ್ ಕಂಪ್ಯೂಟರ್ ಇಲ್ಲ ಈಗ ಅವರು ಸಿಎಂಗೆ ಅವರೇ ಹೇಳ್ಬಿಟ್ಟಿದಾರಲ್ಲ ಸಿಎಂ ಮಾಡಿದಾರೆ ಬಂಡೇ ನಮ್ಮ ಜೊತೆ ಇದೇ ಇರ್ತದೆ ಅಂತ ಆ ಬಂಡೆನು ಹೇಳ್ಬಿಡ್ತಾರ ನಾವು ಸೀತಾರಾಮಿ ಅವ್ರ ಜೊತೆ ಅಂತ ಹೋಗ್ತೀವಿ ಅಂತ ಅಲ್ಲಿಗೆ ಅಧ್ಯಾಯ ಅದು ಅದ್ರ ಬಗ್ಗೆ ಮತ್ತೆ ಮತ್ತೆ ನೀವು ಮೀಡಿಯಾದವರು ಅದು ಇದು ಹೇಳಿ ನಮ್ಮ ಜಗಳ ತಂದೆ ಇಟ್ಬಿಟ್ಟು ದಯವಿಟ್ಟು ಕ್ಷಮಿಸುವ ಥ್ಯಾಂಕ್ ಯು